ಅಧ್ಯಕ್ಷರೇ, ಎರಡನೇ ಉಪ ಪ್ರಶ್ನೆಯಲ್ಲಿ ಕೂಡ ಎಚ್ ಕೆ ಪಾಟೀಲರು ಒಂದನೇ ತಾರೀಕು ಒಂದು ಒಂದು ಎರಡ್ ಸಾವಿರದ ಹದಿಮೂರರಲ್ಲಿ ಸಚಿವ ಸಂಪುಟದ ಉಪಸಮಿತಿಯ ಅಧ್ಯಕ್ಷರಾಗಿ ಕೆಲವು ಶಿಫಾರಸುಗಳನ್ನು ಮಾಡಿದ್ದಾರೆ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಲ್ಲಿ ಕೂಡ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಏಡೆಡ್, ನಾನ್ ಏಡೆಡ್ ಎರಡಕ್ಕೂ ಕೂಡ ಯೋಜನೆಗಳ ಅನುದಾನವನ್ನು ನೀಡುವುದರ ಬಗ್ಗೆ ಮತ್ತು ಕೆಲವು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡೋದಕ್ಕೆ ಕೊಡಬೇಕೆಂಬ ಶಿಫಾರಸು ಮಾಡಿದ್ದಾರೆ. ಅದ್ರ ಬಗ್ಗೆ ಉತ್ತರ ಸರಿಯಾಗಿ ಕೊಟ್ಟಿಲ್ಲ. ದಯವಿಟ್ಟು ಮಾನ್ಯ ಮಂತ್ರಿಗಳಲ್ಲಿ ಒತ್ತಾಯ ಮಾಡ್ತಾನೆ, ಈಗೇನು ಏಡೆಡ್ ಸ್ಕೂಲ್ಗಳಿದ್ದಾವೆ, ಆ ಏಡೆಡ್ ಸ್ಕೂಲಿಗೆ ಬೇಕಾಗ್ತಕ್ಕಂಥ ಕೆಲವು ಆರ್ ಒ ಪ್ಲ್ಯಾಂಟ್ಗಳು ಇರ್ಬೋದು, ಶೌಚಾಲಯಗಳು ಇರ್ಬೋದು ಮತ್ತು ಬೇರೆ ಬೇರೆ ಪೀಠೋಪಕರಣಗಳು, ಇಂಥವಕ್ಕಾದರೂ ಕೂಡ ಏಡನ್ನು ಏಡೆಡ್ ಸ್ಕೂಲಿಗೆ ಕೊಡಬೇಕೆಂಬ ಒತ್ತಾಯವನ್ನು ಮಾಡ್ತಾ ಇದ್ದೇನೆ ಬಿಲ್ಡಿಂಗಿಗೆ.
ಸನ್ಮಾನ್ಯ ಅಧ್ಯಕ್ಷರೇ, ಅವರ ಮಂಡಳಿಯಲ್ಲಿ ಇದರ ಬಗ್ಗೆ ಒಂದು ನಿರ್ಣಯವನ್ನು ಕೈಗೊಂಡು ಆ ಪ್ರಸ್ತಾವನೆಯನ್ನು ಸರ್ಕಾರಕ್ಕೆ ಕಳಿಸಿದ್ರೆ ಅದಕ್ಕೆ ಕೂಡಲೇ ನಾವು ಮಂಜೂರಾತಿ ಕೊಡ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತೀವಿ.
ಅಧ್ಯಕ್ಷರೇ, ಮಾನ್ಯ ಶಾಸಕರು ಈ ವಿಷಯಗಳ ಬಗ್ಗೆ ನಮ್ ಕೇಳಿದ್ದಾರೆ. ಈಗಂತಲ್ಲ, ಸುಮಾರು ಒಂದು ನಾಲ್ಕೈದು ತಿಂಗಳಿಂದ ಇದು ನಡೀತಾ ಇದೆ. ಹಿಂದೆ ಇರ್ತಕ್ಕಂಥ ನಮ್ಮ ಒಂದು ಬೋರ್ಡ್ ಮೀಟಿಂಗ್ ಅಲ್ಲಿ ಇದ್ರ ಬಗ್ಗೆನೂ ಕೂಡ ಸುದೀರ್ಘವಾಗಿ ಚರ್ಚೆ ಆಗಿದೆ. ಅವರು ಕೂಡ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯ ಸದಸ್ಯರಾಗಿದ್ದಾರೆ. ಹದಿನಾಲ್ಕನೇ ಇಪ್ಪತ್ತೊಂಬತ್ತನೆಯ ಒಂದು ಆಗಸ್ಟ್ ಹಿಂದಿನ ವರ್ಷ ನಡೆದಿರುವಂತಹ ಒಂದು ಬೋರ್ಡ್ ಮೀಟಿಂಗ್ ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಆಯಿತು. ಅದ ನಂತರ ಮೊನ್ನೆ ಒಂದನೇ ತಾರೀಕಿಗೆ, ಜುಲೈ ಒಂದನೇ ತಾರೀಕು ನಡೆದಿರುವಂತಹ ಒಂದು ಬೋರ್ಡ್ ಮೀಟಿಂಗ್ ಅಲ್ಲೂ ಕೂಡ ಇದ್ರ ಬಗ್ಗೆ ಸುದೀರ್ಘವಾಗಿ ಚರ್ಚೆ ಆಗಿದೆ. ಸಮಸ್ಯೆ ಏನಾಗಿದೆ ಅಂದ್ರೆ, ನಮ್ಮ ಇಡೀ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇರ್ತಕ್ಕಂಥ ಏಳು ಜಿಲ್ಲೆ ನಲವತ್ತೊಂದು ತಾಲೂಕಿನಲ್ಲಿ ಸುಮಾರು ಒಂಬತ್ತು ಸಾವಿರ ಇನ್ನೂರ ನಲವತ್ತೊಂಬತ್ತು ಸರ್ಕಾರಿ ಶಾಲೆಗಳಿವೆ. ಅದರಲ್ಲಿ ಪೀಠೋಪಕರಣ ಆಗಲಿ ಮತ್ತೆ ವಿಶೇಷವಾಗಿ ಸ್ವಲ್ಪ ಅನುದಾನ ಅವಶ್ಯಕತೆ ಇರ್ತಕ್ಕಂಥ ಏಳು ಸಾವಿರ ಆರುನೂರ ಐವತ್ತೆಂಟು, ಅದಂದ್ರೆ ಸುಮಾರು ಆಲ್ಮೋಸ್ಟ್ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಅನುದಾನ ಸರ್ಕಾರಿ ಶಾಲೆಗೆ ಅವಶ್ಯಕತೆ ಇದೆ. ಇವಾಗ ಮಾನ್ಯ ಹಿರಿಯ ಶಾಸಕರು ನಮ್ಮ ಮಂಡಳಿಯಲ್ಲಿ ಕೂಡ ಕೇಳಿದ್ದಾರೆ, ಬಹುಶಃ ಮಾನ್ಯ ಮಂತ್ರಿಗಳು ಕೂಡ ಇದ್ರ ಬಗ್ಗೆ ಹೇಳಿದ್ದಾರೆ. ಇದು ಇಲ್ಲಿ ಇರ್ತಕ್ಕಂಥ ಒಂದು ಹೈದರಾಬಾದ್ ಕರ್ನಾಟಕ ಮಂಡಳಿಯ ಒಂದು ಆದೇಶ ಎರಡ್ ಸಾವಿರ ಹದಿಮೂರು ಅಧ್ಯಾಯ ಒಂದು ಹದಿನಾಲ್ಕು point number two two E ಮತ್ತೆ ಜೆ ಎಲ್ ಕೂಡ ಇದ್ರ ಬಗ್ಗೆ ಪ್ರಸ್ತಾಪನೆ ಆಗಿದೆ. ನಾವು ಮಾನ್ಯ ಮುಖ್ಯಮಂತ್ರಿ ಅವರು ತಮ್ಮ ಒಂದು ವಿವೇಚನಾ ಕೋಟಾ ಮುಖಾಂತರ ಅವ್ರಿಗೆ ಸುಮಾರು ಒಂದು ಕೋಟಿ ತೊಂಬತ್ತೈದು ಲಕ್ಷ ಅನುದಾನವನ್ನು ಮಾನ್ಯ ಶಾಸಕರು ನೀಡಿದ್ದಾರೆ. ಅದ್ರ ಬಗ್ಗೆ ನಾವು ಮಂಡಳಿ ವತಿಯಿಂದ ಮತ್ತೆ ಮಾನ್ಯ ಮಂತ್ರಿಗಳಿಗೆ ಒಂದು ಪ್ರಸ್ತಾಪ.